ಸಬ್ಸ್ಕ್ರೈಬ್ ಮಾಡಿ ಎಲ್ಲರಿಗೂ ಈ ವಿಡಿಯೋ ಶೇರ್ ಮಾಡಿ ಕಾನೂನು ಮಾಹಿತಿಗಾಗಿ ಈ ವಿಡಿಯೋ ಮಾಡಲಾಗಿದೆ ಎಲ್ಲರಿಗೂ ಶೇರ್ ಮಾಡಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಪಿಟಿಷನ್ ಡಿಸ್ಪೋಸ್ ಆಗಿತ್ತು ಸರ್ ಕೌನ್ಸಿಲ್ ಎಂಗೇಜ್ ಮಾಡ್ತೀನಿ ಅಂತ ಹೇಳಿ ಅದನ್ನ ಯೂಟ್ಯೂಬ್ ಅಲ್ಲಿ ವಿಡಿಯೋ ಬಂದಿತ್ತು ಸರ್ ಪೊಲೀಸ್ ಗೆ ಅದಕ್ಕೆ ನನ್ನ ಅರೆಸ್ಟ್ ಮಾಡಿ ಶಿವಮೊಗ್ಗ ಜೈಲಿಗೆ ಹಾಕಿದ್ರು ಸರ್ ಯೂಟ್ಯೂಬ್ ಅಲ್ಲ ಅದಕ್ಕೆ ನಾನು ಲೋಕಾಯುಕ್ತ ಕೇಸ್ ಮಾಡಿದೀನಿ ಪೊಲೀಸ್ ಮೇಲೆ ಅದಕ್ಕೆ ಅದು ಯೂಟ್ಯೂಬ್ ಅಲ್ಲಿ ನೋಡ್ಬಿಟ್ಟು ಅರೆಸ್ಟ್ ಅಪ್ಲೋಡ್ ಯೂಟ್ಯೂಬ್ಲೋಡ್ ಸರ್ ಅದು ಲೈವ್ ಅಲ್ಲಿ ಬರುತ್ತೆ ಲೈವ್ ಸ್ಟ್ರೀಮಿಂಗ್ ಬರುತ್ತೆ ಲೈವ್ ಸ್ಟ್ರೀಮಿಂಗ್ ಅಲ್ಲಿ ಸರ್ ಆಯ್ತು ಏನಾಯ್ತು ಅದಕ್ಕೆ ಅದಕ್ಕೆ ನೋಡಿದ್ವಿ ಹೈಕೋರ್ಟ್ ಅಲ್ಲಿ ಹೋಗಿ ಪೊಲೀಸ್ ಮೇಲೆ ಹೇಳ್ತೀನಿ ಅಂತ ಹೇಳಿ ನನಗೆ ಹೊಡೆದ್ಬಿಟ್ಟು ಡಿಒಿ ಸಾಗರ್ ಸರ್ ಎಸ್ ಸರ್ ಓಡದ್ ಬಿಟ್ಟು ಸರ್ ಎಸ್ ಹಾಕಿದೀರಾ ನಾನ್ ಹಾಕಿಲ್ಲ ಸರ್ ಅಲ್ಲ ಈಗ ಏನ್ ಹಾಕಿದೀರಾ ಸರ್ ಅದು ಸಿಕ್ಸ್ ನೈನ್ ಸಿಕ್ಸ್ ಒನ್ ಪಿಟಿಷನ್ ನಂಬರ್ ಸಿಕ್ಸ್ ನೈನ್ ಸಿಕ್ಸ್ ಫೋರ್ ಎರಡು ವಿತ್ಡ್ರಾಲ್ ಆಗಿದೆ ಸರ್ ಕೌನ್ಸಿಲ್ ಎಂಗೇಜ್ ಮಾಡ್ತೀನಿ ಇವತ್ತು ವಿด્રોલಕ್ಕೆ ಬಂದಿದ್ದೀya ಲಿಬರ್ಟಿ ಕೊಟ್ಟಿದ್ರಿ ಸರ್ ನೀವು ಟ್ವೆಂಟಿ 22nd ನಾನು ಕೋರ್ಟಿನ ಹೊರಗಡೆ ಹೋಗ್ತಿದ್ದಂಗೇ ನಾನು ಟ್ರೇಸ್ ಔಟ್ ಮಾಡ್ಬಿಟ್ಟು ಇಮಿಡಿಯೇಟ್ ನಾನು ಗಾಜಾ ಕೇಸ್ ಅಂತ ಹೇಳಿ ಅರೆಸ್ಟ್ ಮಾಡ್ಬಿಟ್ಟು ಅಲ್ಲಿಂದ ಮತ್ತೆ ಅಡಿಷನಲ್ ಏನೇನೋ ಸೆಕ್ಷನ್ ಸೇರ್ಸಿಬಿಟ್ಟು ನನಗೆ ಇದು ಮಾಡಿದ್ರು ಸರ್ ರಿವಲ್ವರ್ ಹೆಡ್ಬಿಟ್ಟು ಎನ್‌ಕೌಂಟರ್ ಮಾಡ್ತೀನಿ ಅಂತ ಹೇಳಿ ನಾನು ಸಸ್ಪೆಂಡ್ ಮಾಡಿದ್ರು ಸರ್ ಸಸ್ಪೆಂಡ್ ಸರ್ ನಾನು ಗವರ್ನಮೆಂಟ್ ಎಂಪ್ಲಾಯ್ ಸರ್ ಯಾವ ಗವರ್ನಮೆಂಟ್ ಎಂಪ್ಲಾಯ್ ಎಪಿಟಿ ಸರ್ ಎಪಿಟಿ ಸರ್ ಅಲ್ಲ ಏನ ಕೆಲಸ ಮಾಡ್ತಾ ಇದ್ದೀರಾ ಅಷ್ಟ್ರೇ ಇಂಜಿನಿಯರ್ ಸರ್ ನೀವು ಏನು ಕೇಸ್ ಹಾಕಿದ್ರಿ ಸರ್ ನನ್ನ ಮದುವೆ ಫಿಕ್ಸ್ ಆಗಿ ಕ್ಯಾನ್ಸಲ್ ಆಗಿತ್ತು ಸರ್ ಮದುವೆ ಫಿಕ್ಸ್ ಆಗಿ ಎಸ್ ಸರ್ ಅದಕ್ಕೆ ಫಾಲ್ಸ್ ಕಂಪ್ಲೇಂಟ್ ರೈಸ್ ಮಾಡ್ಬಿಟ್ಟು ಅಮೌಂಟ್ ಎಲ್ಲ ಕೇಳಿಸಿದ್ರು ಸರ್ ಎಂಎಲ್ಎ ಎಲ್ ಕಾಂಗ್ರೆಸ್ ಎಂಎಲ್ಎ ಪ್ಲಸ್ ಈ ಪೊಲೀಸ್ ಎಲ್ಲ ದುಡ್ಡು ಕೇಳಿಸಿದ್ರು ಸರ್ ಅದನ್ನ ನಾನು ರೆಕಾರ್ಡ್ ಮಾಡ್ಕೊಂಡ್ಬಿಟ್ಟು ಲೋಕಾಯುಕ್ತ ಕೇಸ್ ಮಾಡಿದ್ದೆ ಸರ್ ಅದಕ್ಕೆ ನೀವು ಲೋಕಾಯುಕ್ತ ಕೇಸ್ ಮಾಡಿದೆ ಅಂತ ಹೇಳಿ ಅವರಲ್ಲಿ ಇರೋ ಬಿಡ್ತಾ ಇಲ್ಲ ಸರ್ ನಾನು ಟ್ರಾನ್ಸ್ಫರ್ ಟ್ರೈ ಮಾಡ್ತೀನಿ ಸರ್ ಬೆಂಗಳೂರಿಗೆ ಆಗ್ತಾ ಇಲ್ಲ ಸರ್ ಅದಕ್ಕೆ ನನ್ ಅದು ಅಲ್ಲ ರೈಟ್ ನೀವು ವಿಡ್ರಾ ಮಾಡಿದ್ ಎಸ್ ವಾಟ್ ಇಸ್ ದಿಸ್ ಪ್ರಾಬ್ಲಮ್ ಜಗದೀಶ್ ಸರ್ ಈಗ ಒನ್ ನಾಟ್ ಸೆವೆನ್ ಅಂತ ಏನೋ ಹಾಕಿದಾರಂತ ಸರ್ ಸುಮ್ನೆ ಫಾಲ್ಸ್ ಕಂಪ್ಲೇಂಟ್ ಆಗ್ತಾನೆ ಇದಾರೆ ಸರ್ ಆಮೇಲೆ ಏನಾರು ರೌಡಿ ಶೀಟ್ ಆಗ್ತಾರಂತೆ ಸರ್ ನಾಳೆ ನನಗೆ ನೀವು ಬನ್ನಿ ಬನ್ನಿ ಅಂತ ನಮ್ಮ ನಾನು ಹೇಳ್ತಿ ಫೋನ್ ಮಾಡ್ತಾ ಇದಾರೆ ಸರ್ ಯಾವ ಯಾವ ಪೊಲೀಸ್ ಸ್ಟೇಷನ್ ಸರ್ ಸಾಗರ ಸರ್ ಡಿ ವೈಸ್ ಪಿ ಅಂತ ಹೇಳಿ ಸರ್ ಟೆಲಿಂಗ್ ದಿ ನೇಮ್ ಆಲ್ಸೋ ಸರ್ ಸೊ ನಾನು ಜೈಲಲ್ಲಿ ವಿಡಿಯೋ ಮಾಡಿ ಎನ್ಕರೇಜ್ ರೆಸ್ಟೋರೆಂಟ್ ಆರ್ ವಿಲ್ ಹಾಲಿಮ್ ಇಲ್ಲಿ ನೋಡ್ಬಿಟ್ಟು ಇಫ್ ಇಫ್ ದಿಸ್ ಇಸ್ ದಿ ದ ಅಲಿಗೇಷನ್ ಇಸ್ ಕರೆಕ್ಟ್ ವಿಲ್ ಫೇಸ್ ದಿ ಮ್ಯೂಸಿಕ್ ಹೋಟೆಲ್ ಬಿಟ್ಟು ಹೋಗಲ್ಲ ಇಲ್ಲೇ ಅಲ್ಲಿ ಅದ್ಯಾವ್ದು ಮ್ಯಾಟ್ರ್ ವಿತ್ಡ್ರಾ ಆಗಿರೋದು ಮತ್ತೆ ಕೇಸ್ ಹಾಕಿಲ್ವಾ ನೀವ್ ಅದಾದ್ಮೇಲೆ

He Was not there, my lord. Afterwards, all right. If uh, and if it is to be file is in the court hall, why because they say that in the scrutiny, it is here only in the court hall. That's what they have told it. Yeah, madam, Scruti it's in the just check, okay. we'll see. Yes.